ಆ ಕುರ್ಚಿ ಮಡ್ಚಿಟ್ಟು, ಆ ಕುರ್ಚಿ ಮಡ್ಚಿಟ್ಟು, ಆ ಕುರ್ಚಿ ಮಡ್ಚಿಟ್ಟು.
ಗೋವಾ ಗಿಫ್ಟ್. ಚೀ ಬಿಸಿ ಐತೆ, ಮುಟ್ಬೇಡ.
Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಪಾಪು ಬರ್ತಡೇದು ನೆಕ್ಸ್ಟ್ ಕಂಟಿನ್ಯೂಟಿ ವ್ಲಾಗ್ ಇದು. ಆಲ್ಮೋಸ್ಟ್ ನೋಡಿ ಫೈವ್ ಡೇಸ್ ಮೇಲೆ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಇವಾಗ ನನಗೆ ವ್ಯಾಲ್ಯೂಯೇಷನ್ ನಡೀತಾ ಇದೆ Mysore ಯೂನಿವರ್ಸಿಟೀಲಿ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಡಿಲೇ ಆಯಿತು ಅಂತ ಹೇಳ್ಬೋದು. ಸೊ ನೋಡಿ, ಫಸ್ಟು ಅಲ್ಲೇ ತಂದಿದ್ದ ಸ್ನ್ಯಾಕ್ಸು ಮತ್ತು ಜ್ಯೂಸ್ ಎಲ್ಲನೂ ಅಲ್ಲೇ ಕೊಟ್ಬಿಟ್ವಿ. ಅದಾದಮೇಲೆ ಮಕ್ಕಳಿಗೆಲ್ಲ return gifts ತಂದಿದ್ವಲ್ಲ, ಅದನ್ನೆಲ್ಲ ಕೊಟ್ಟೆ.
ಗೋವಾ ಗಿಫ್ಟ್ಸ್.
ಆ್ಯಕ್ಚುಲಿ ಇದು ಗೋವಾ ಗಿಫ್ಟ್ಸ್ ಅಂತ ಅಂದ್ಕೊಂಡು ನಾವು ಗೋವಾಗೆ ಹೋಗಿದ್ದು ಬಂದ್ವಲ್ಲ, ಸೊ ಆ ಗಿಫ್ಟ್ಸು ಅಂತ ಅಂದ್ಕೊಂಡು ಕೊಟ್ಟಿದ್ದು ನನ್ನ ಕಸಿನ್ ಮಗಳಿಗೆ ಮತ್ತು ನಮ್ಮ ಅಕ್ಕನ ಮಕ್ಕಳಿಗೆ.
ಚೀ ಬಿಸಿ ಐತೆ, ಮುಟ್ಬೇಡ.
ಮತ್ತು ಅಲ್ಲಿ ಕೂಲ್ ಡ್ರಿಂಕ್ಸ್ ಮತ್ತು ಸ್ನ್ಯಾಕ್ಸು, ಕೇಕು, ಬರೀ ಇಷ್ಟೇ ಮಾತ್ರ ಅಲ್ಲಿ ನಾನು ಪ್ಲ್ಯಾನ್ ಮಾಡಿದ್ದಿದ್ದು. ಇನ್ನು ಮಿಕ್ಕಿದೆಲ್ಲ ಆಮೇಲೆ ಹೆಂಗೂ ನೈಟು ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲೇ ಆಗ್ಬಿಟ್ಟಿತ್ತು. ಆಲ್ಮೋಸ್ಟು ಒಂಬತ್ತು ಗಂಟೆ ಮೇಲೆ ಆಗ್ಬಿಟ್ಟಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಒಂಬತ್ತು ಗಂಟೆ ಮೇಲೆ ಆದ್ರೂ ಊಟ ಮಾಡ್ಕೊಂಡೇ ಹೋಗಬೇಕು ಅಂದ್ಬಿಟ್ಟು ನಾನು ಎಲ್ರಿಗೂ ಫೋರ್ಸ್ ಮಾಡಿದೆ. ಸೊ ಅದಕ್ಕೆ ಇಲ್ಲಿ ಸ್ನ್ಯಾಕ್ಸ್ ತಿಂದಿದ್ರು, ಅಲ್ಲಿ ಒಂದು ಹಾಫ್ ಆನ್ ಅವರ್ ಬ್ರೇಕ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನೋಡಿ ಎಲ್ಲನೂ ನಾವೇ ಗಿಫ್ಟ್ ಕವರ್ ತೊಗೊಂಬಂದು ಪ್ಯಾಕ್ ಮಾಡಿದ್ದಿದ್ದು. ಒಂದೆರಡು ಶೀಟ್ ತೊಗೊಂಬಿಟ್ಟಿದೆ. ಸೊ ಅದಕ್ಕೆ ಅವ್ರಿಗೆ ಎಲ್ಲ ಡ್ರೆಸ್ಸಸ್ಸೇನೆ ಆಲ್ಮೋಸ್ಟು. ಸೊ ಎಲ್ಲರಿಗೂ ಕೂಡ ಏನೇನು ಗಿಫ್ಟ್ಸ್ ತಂದಿದೆ ಅದನ್ನು ಕೊಟ್ಟೆ. ಕೊಟ್ಟಾದ್ಮೇಲೆ ಸುಮ್ಮನೆ ಎಲ್ಲರ ಜೊತೆಗೆ ಹಂಗೆ ಒಂದೊಂದು ಸೆಲ್ಫಿ ತೊಗೊಂಡು ಮತ್ತು ಸ್ನ್ಯಾಕ್ಸ್ ತಿಂಡಿ ಎಲ್ಲ ತಿನ್ಕೊಂಡು ಅದಾದಮೇಲೆ ನೆಕ್ಸ್ಟು ಊಟಕ್ಕೆ ಎಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ವಿ. ಸೊ ಅಷ್ಟೊತ್ತಲ್ಲಿ ಇನ್ನೇನು ಕ್ಲೋಸಿಂಗ್ ಟೈಮ್ ಅಂತಲೇ ಹೇಳ್ಬೋದು. ಸೊ ಆ ಟೈಮಲ್ಲಿ ನಾವು ಊಟಕ್ಕೆ ಹೋಗ್ತಾಯಿದ್ವಿ. ಸೊ ಎಲ್ಲ ಯಾವುದೋ ಪಾರ್ಟಿ ಮುಗಿಸ್ಕೊಂಡೇ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲ ಅಲೋ ಮಾಡ್ತಾರೆ ಅಂತಲೂ ಕೂಡ ಗೊತ್ತಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ಸರಿ ಹಿಂಗೆ ಟೈಮ್ ಲೇಟ್ ಆಗಿಬಿಡುತ್ತೆ ಅಲ್ವಾ, ಎಲ್ಲರೂ ಸೇರ ಬಂದು ಅದನ್ನೆಲ್ಲ ಮುಗಿಸೋ ಅಷ್ಟರಲ್ಲಿ ಫಂಕ್ಷನ್ ಅಂತಂದಮೇಲೆ ಇದೇ ಥರ ಅಂತ ಹೇಳೋಕ್ಕಾಗಲ್ಲ. ಸೊ ಅದಾದಮೇಲೆ ನೋಡಿ ಇದಕ್ಕೆಲ್ಲ ಸೌಂಡ್ ನಾನು ಕಟ್ ಮಾಡಿದೆ. ಏನಕ್ಕೆ ಅಂತಂದರೆ ಸುಮ್ಮನೆ ಕಾಪಿರೈಟ್ ಇಶ್ಯೂ ಆಗಿಬಿಡುತ್ತೆ ಅಂದ್ಬಿಟ್ಟು ಹೋದ ಸರಿ ನಾನು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಮತ್ತೆ ಡಿಲೀಟ್ ಮಾಡಿ ಮತ್ತೆ ಸೌಂಡೆಲ್ಲ ಮ್ಯೂಟ್ ಮಾಡಿ ಬೇರೆ ಮ್ಯೂಸಿಕ್ ಹಾಕಿ ನಾನು ಮತ್ತೆ ರೀ ಅಪ್ಲೋಡ್ ಮಾಡಿದ್ದು. ಏಕೆಂದರೆ ಕಾಪಿರೈಟ್ ಅಂತ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಮೊದಲೇ ಇಲ್ಲಿ ಸಮ್ ಏನೋ ಗೊತ್ತಿಲ್ಲ, ಕಂಪ್ಯಾರಿಟಿವ್ಲಿ ಏನು ತುಂಬ ಇಶ್ಯೂಸ್ ಆಗ್ತಾಯಿದೆ. ಆದರೆ ಆಮೇಲೆ ಚಾನಲ್ ಗ್ರೋತ್ಗೆ ಇನ್ನೂ ಕಷ್ಟ ಆಗುತ್ತೆ. ಆಲ್ರೆಡಿ ನಾನು ಶುರು ಮಾಡಿ ಒಂದು ವರ್ಷದ ಮೇಲೆ ಆಗಿದೆ. ಸೊ ಮತ್ತೆ ಏನು ಇಶ್ಯೂ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಸೌಂಡೆಲ್ಲ ಕಮ್ಮಿ ಮಾಡಿದೆ. ಕಮ್ಮಿ ಮೀನ್ಸ್ ಇದೆಲ್ಲ ಒರಿಜಿನಲ್ ಸಾಂಗ್ಸ್ ಎಲ್ಲ ಮ್ಯೂಟ್ ಮಾಡಿದೆ.
ಆ ಕುರ್ಚಿ ಮಡ್ಚಿಟ್ಟು, ಆ ಕುರ್ಚಿ ಮಡ್ಚಿಟ್ಟು.
ನೋಡಿ ಯಾವುದೇ ಸಾಂಗ್ ಆದ್ರೂ ತೆಲುಗು ಸಾಂಗ್ ಇದ್ದರೆ ಮೀನಿಂಗ್ ಅದೇ ಇರ್ಬೋದು, ಬಟ್ ನಮಗೆ ಅಷ್ಟೇನು ಅನಿಸಲ್ಲ. ಬಟ್ ಅದೇ ಕನ್ನಡದಲ್ಲಿ ಏನಾದರೂ ಡಬ್ ಆಗಿರುತ್ತಲ್ಲ ಸಾಂಗ್ಸು, ಅದು ಒಂದೊಂದು ಸರಿ ನಮ್ಗೆ ಆ ಥರ ತಮಾಷೆ ಥರ ಫೀಲ್ ಆಗುತ್ತೆ. ಸೊ ಮಕ್ಕಳು ಎಲ್ಲ ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಸೊ ಮೇನಾಗಿ ಅದೇನೇ ಮಕ್ಕಳು ಎಂಜಾಯ್ ಮಾಡೋ ಥರ ಇರಬೇಕು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ದೊಡ್ಡವ್ರಾಗ್ತಾ ಆಗ್ತಾ ಈ ಒಂದು ಮೈಂಡ್ಸೆಟ್ ಅವ್ರಿಗೆ ಚೇಂಜ್ ಆಗಿಬಿಡುತ್ತೆ. ಏಕೆಂದರೆ ಎಲ್ಲರೂ ಫುಲ್ ಸೀರಿಯಸ್ ಆಗಿ ಸೊ ಒಂಥರ ಅವರು ಕೂಡ ಈಗಿನ ಮಕ್ಕಳಂತೂ ಹೇಳ್ಕೊಡ್ಬೇಕಾ, ಇನ್ನೂ ಬೇಗನೆ ಸ್ಟ್ಯಾಂಡರ್ಡ್ ಆಗಿಬಿಡ್ತಾರೆ. ನಾವೇ ಸ್ವಲ್ಪ ಚೈಲ್ಡಿಶ್ ಬುದ್ಧಿ ಇನ್ನೂ ನಮಗೆ ಕಂಟಿನ್ಯೂಟಿ ಆಗಿತ್ತು ಅಂತ ಹೇಳ್ಬೋದು ಒಂದು ಹತ್ತು ಹನ್ನೆರಡು ವರ್ಷದ ತನಕನೂ. ಅದಕ್ಕಿಂತ ಜಾಸ್ತಿನೂ ಇತ್ತು ಬಿಡಿ. ಆದರೆ ಈಗಿನ ಮಕ್ಕಳೆಲ್ಲ ಸೊ ಬೆಳೀತಾ ಬೆಳೀತಾನೆ ಅವರು ಎಲ್ಲನೂ ಕೂಡ ಒಂದು ಒಂದು ಡಿಸಿಪ್ಲಿನ್ ಲೈಫೆಲ್ಲ ಕಲ್ತ್ಕೊಬಿಡ್ತಾರೆ. ಸೊ ಆ ಒಂದು ಚಿಕ್ಕ ಮಕ್ಳ ಮೈಂಡ್ಸೆಟ್ಟು ಆದಷ್ಟು ಬೇಗನೆ ಹೋಗ್ಬಿಡುತ್ತೆ ಅಂತ ಅನಿಸುತ್ತೆ ಇತ್ತೀಚೆಗೆ. ಸೊ ಅದಕ್ಕೋಸ್ಕರ ಆದಷ್ಟು ಅವ್ರು ಎಂಜಾಯ್ ಮಾಡಲಿ ಅನ್ನೋದೇ ಒಂದಿದು. ಸೊ ಈಗ ಅವ್ರಿಗೆ ಪೀಕ್ ಟೈಮ್ ಚೆನ್ನಾಗಿದೆ ಅಂತ.
ಕಿರಿಕಿರಿ.
ಆ ಕುರ್ಚಿನ ಮಡ್ಚಿಟ್ಟು.
ಸೊ ನೋಡಿ, ಎಲ್ಲರೂ ಹಿಂಗೆ ಒಂದು ಕಡೆ ಸೇರಿ ಎಂಜಾಯ್ ಮಾಡಿ ಖುಷಿಯಿಂದ ಒಂದು ಸಂತೋಷದ ಒಂದು ಕ್ಷಣಗಳನ್ನ ಜೊತೆಗಿದ್ದು ಅದನ್ನು ಫೀಲ್ ಮಾಡಬೇಕು. ಸೊ ಆವಾಗಲೇ ಒಂದು ಅರ್ಥ ಬರೋದು, ಯಾವುದೇ ಫಂಕ್ಷನ್ ಆಗಲಿ ನಮ್ಮವರು ತಮ್ಮವರು ಅನ್ನೋರು ಜೊತೆಗಿರಬೇಕು ಅಂತ ಹೇಳ್ಬೋದು ಅಲ್ವಾ. ಇಲ್ಲಾಂದರೆ ನಾವು ನಾವೇ ಮಾಡ್ಕೊಂಡ್ರೆ ಏನು ಪ್ರಯೋಜನ? ಫ್ರೆಂಡ್ಸು ಅವ್ರನ್ನೆಲ್ಲ ಅವ್ರನ್ನೂ ಕೂ ಅವರು ಕೂಡ ಇರಬೇಕು. ಬಟ್ ಎಲ್ಲದಕ್ಕಿಂತ ಫ್ಯಾಮಿಲಿ ಮ್ಯಾಟರ್ ಅಂತ ನನಗನ್ಸುತ್ತೆ ಫಸ್ಟು. ಯಾಕೆಂದರೆ ಫ್ರೆಂಡ್ಸ್ ಏನಿಲ್ಲ ಪಾಪ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ ಏನು ಹೇಳಿದ್ರು, ಅಂದರೆ ಏನೇ ಅವ್ರಿಗೆ ರೀಸನ್ ಕೊಟ್ಟರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಬಟ್ ಫ್ಯಾಮಿಲಿಯವ್ರ ಜೊತೆಗೆ ಬಾಂಡಿಂಗ್ ಚೆನ್ನಾಗಿರಬೇಕು ಅಂತ. ನೋಡಿ, ವಿಂಟರ್ ಕಾನ್ಸೆಪ್ಟ್ ಇದ್ದಿದ್ದರಿಂದ ಎಲ್ಲರೂ ಕೂಡ ಸ್ವಲ್ಪ ಈ ಥರ ಸ್ವೆಟರು ಈ ಥರ ಡ್ರೆಸ್ಸಲ್ಲೇ ಬಂದಿದ್ದರು ಅಂತ ಹೇಳ್ಬೋದು. ಅದಾದಮೇಲೆ ನಾವು ಹೋದ್ವಿ ಅಲ್ಲಿ ಮಹೇಶ್ ಪ್ರಸಾದ್ ಹೋಟೆಲ್ಗೆ, ಕುವೆಂಪು ನಗರ. ಅಂದರೆ ಕುವೆಂಪು ನಗರ ಮೀನ್ಸ್ ಅದು ಆಂದೋಲನ ಸರ್ಕಲ್ ಹತ್ರ ಇದೆ. ಹೊಸದು ಹೊಸದು ಅಂದರೆ ಆವಾಗಲೇ ಶುರು ಆಯಿತು, ಬಟ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಳೆ ಮಹೇಶ್ ಪ್ರಸಾದ್ ಇದೆಯಲ್ಲ ಅದಲ್ಲ, ಇದು ಹೊಸದು ರಾಮಕೃಷ್ಣ ನಗರದಲ್ಲಿ. ಸೊ ಎಲ್ಲರೂ ಕೂಡ ಮಾಮೂಲಿ ಏನೇನು ಬೇಕೆಲ್ಲ ನೋಡಿಕೊಂಡು ಆರ್ಡ್ರ್ ಮಾಡಿದ್ವಿ. ಇದು ಆ್ಯಕ್ಚುಲಿ ನಮಗೆ ಗ್ರೇವೀಸ್ ಎಲ್ಲ ತುಂಬ ಜಾಸ್ತಿನೇ ಆಗೋಯ್ತು ಅಂತ ಹೇಳ್ಬೋದು. ನಮ್ಮ ಮನೆಯವರು ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು ಅನ್ನೋ ಥರದವ್ರು ಅವರು, ಶಾರ್ಟೇಜ್ ಆಗಬಾರ್ದು ಅಂತ ಅನ್ನೋರು. ಸೊ ಅದಕ್ಕೆ ಜಾಸ್ತಿನೇ ಆರ್ಡ್ರ್ ಮಾಡಿದ್ರು ಅಂತ ಹೇಳ್ಬೋದು. ಪಾಲಕ್ ಪನ್ನೀರ್ ಒಂದು, ಪನ್ನೀರ್ ಬಟರ್ ಮಸಾಲ ಮತ್ತು ರೋಟಿ ಎಲ್ಲನೂ ಕೂಡ ಆರ್ಡ್ರ್ ಮಾಡಿದ್ವಿ. ಸ್ಟಾರ್ಟರ್ಸು ಸ್ಟಾರ್ಟರ್ಸ್ಗೆ ಗೋಬಿ ಆರ್ಡ್ರ್ ಮಾಡಿದ್ವಿ. ಸೊ ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಜಾಸ್ತಿನೇ ಇರುತ್ತಲ್ವ ಕಾಸ್ಟು, ಸೊ ಏನು ಮಾಡೋಕ್ಕಾಗಲ್ಲ. ಅವತ್ತು ಗುರುವಾರ ಆಗಿದ್ದರಿಂದ ನಾವು ವೆಜ್ ಹೋಟೆಲ್ಗೆ ಹೋಗಿದ್ದು ಹೋಗ್ಬೇಕಾಯ್ತು. ಇಲ್ಲಾಂದರೆ ಇದೇ ದುಡ್ಡಿಗೆ ಒಳ್ಳೆ ನಾನ್ ವೆಜ್ ಹೋಟೆಲ್ಗೆ ಊಟ ಮಾಡ್ಬೋದಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಗುರುವಾರ ಆಗಿರೋದ್ರಿಂದ ಯಾರು ಕೂಡ ತಿನ್ನಲ್ಲ ಅಂತ ಗೊತ್ತಿತ್ತು ನನಗೆ. ಯಾಕೆಂದರೆ ಇನ್ನೂ ಹತ್ತು ಗಂಟೆ ಹತ್ತು ಗಂಟೆ ಒಂಬತ್ತುವರೆ ಹತ್ತು ಗಂಟೆ ಬೇಡ ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾವು ವೆಜ್ನೇ ತೊಗೊಂಡ್ವಿ. ಆಮೇಲೆ ಗೀ ರೈಸು, ರೈಸ್ ಐಟಮ್ಸು ತೊಗೊಂಡ್ವಿ. ಗೀ ರೈಸು ಮತ್ತು ವೆಜ್ ಫ್ರೈಡ್ ರೈಸು ಮತ್ತು ವೆಜ್ ಪಲಾವು ಎಲ್ಲ ಕೂಡ ತೊಗೊಂಡ್ವಿ. ಎಲ್ಲನೂ ಕೂಡ ಕಾಸ್ಟು ಕಂಪ್ಯಾರಿಟಿವ್ಲಿ ಜಾಸ್ತಿನೇ ಈ ಥರ ಈ ಹೋಟೆಲ್ಸಲ್ಲಿ ಎಸ್ಪೆಷಲಿ ಅಂತ ಹೇಳ್ಬೋದು. ಸೊ ಅದಕ್ಕೆ ಹೇಳಿದ್ದು, ಇದೇ ದುಡ್ಡಿಗೆ ಒಳ್ಳೆ ನಾನ್ ವೆಜ್ ಊಟ ಮಾಡಿಬಿಡ್ಬೋದಿತ್ತು, ಮಟನ್ ಊಟನೇ ಮಾಡಿಬಿಡ್ಬೋದಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಮಗೂ ಕೂಡ ಟೈಮ್ ಇರಲಿಲ್ಲ ಅಲ್ವಾ. ನನಗೂ ಕೂಡ ಟೈಮ್ ಇದ್ದಿದ್ದರೆ ಬೇಕಾದ್ರೆ ಮನೇಲೇ ಎಲ್ಲನೂ ತರಿಸ್ಬಿಟ್ಟು ಮಾಡ್ಬಿಡ್ಬೋದಿತ್ತು. ಸೊ ನಾ ಅದಕ್ಕೆ ಆಗ ಒಂದು ಸಿಚುಯೇಷನ್ ನೋಡಿಕೊಂಡು ನಾವು ಮಾಡಬೇಕಾಗತ್ತೆ. ಸೊ ಸಿಚುಯೇಷನ್ ಆ ಥರ ಇದ್ದಿದ್ದರಿಂದ, ಅದು ಅಲ್ಲದೆ ಹೊರಗಡೆ ಒಂದು ಸರಿ ಮಾ ಈ ಥರ ಒಂದು ಪಾರ್ಟಿ ಹಾಲ್ ಥರ ಬುಕ್ ಮಾಡಿ ಮಾಡಿರಲ್ಲ ಅಲ್ವಾ. ಸೊ ಅದಕ್ಕೆ ಎಂಜಾಯ್ ಮಾಡ್ತಾರೆ ಮಕ್ಕಳು ಅಂತ ಅಂದ್ಬಿಟ್ಟು ಅದೊಂದು ಮಾಡಿದ್ವಿ. ಸೊ ಬ ಇದೆಲ್ಲ ಗ್ರೇವೀಸ್ ಎಲ್ಲ ಸ್ವಲ್ಪ ಮಿಕ್ಕೋತು, ಏನು ಮಾಡೋಕ್ಕಾಗಲ್ಲ.
ಸೊ ಎಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿದ್ರು. ಅದೊಂದು ಮಾತ್ರ ಒಂದು ಅಪ್ರಿಷಿಯೇಟ್ ಮಾಡಬೇಕು ಅಂತ ಹೇಳ್ಬೋದು ನಮ್ಮ ಮನೆಯವ್ರಿಗೆ. ಯಾಕೆಂತಂದರೆ ಅವ್ರು ಯಾವಾಗಲೂ ಅಷ್ಟೇ, ನಾನೇ ಒಂದು ಸರಿ ನಾನೇ ಹೇಳ್ತಿದ್ದೆ ಗ್ರೇವೀಸ್ ಎಲ್ಲ ತುಂಬ ಜಾಸ್ತಿ ಆಯಿತು ಕರೀಸು ಅಂತಂದ್ಬಿಟ್ಟು. ಬಟ್ ಅವರು ಶಾರ್ಟೇಜ್ ಆಗಲೇಬಾರ್ದು ಅಂತ ಅಂದ್ಕೊಂಡು ಜಾಸ್ತಿನೇ ಆರ್ಡ್ರ್ ಮಾಡಿದ್ರು. ಸೊ ಅದಾದಮೇಲೆ ಎಲ್ಲ ಕೂಗಿದೆ ಮನೆಗೆ ಬನ್ನಿ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಕಸಿನ್ನ, ಇಲ್ಲ ಇಲ್ಲ ಹೊರಡ್ತೀವಿ ಅಂತ ಅಂದ್ಬಿಟ್ಟು ಅವರು ಹೆಂಗೋ ಹತ್ತು ಗಂಟೆ ಮೇಲೆ ಆಗಿತ್ತು, ಸೊ ಬೇಗ ಹೋಗ್ಬಿಡ್ತೀವಿ ಏನಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ನಾವು ಮನೆಗೆ ಬಂದು ಹೋಗಿ ಅಂತಂದರೆ ಅವರು ಅವ್ರಿಗೂ ಕಮಿಟ್ಮೆಂಟ್ಸ್ ಇರುತ್ತಲ್ಲ ಅಂತಂದ್ಬಿಟ್ಟು ಇನ್ನೊಂದು ಸರಿ ಬರ್ತೀವಿ ಅಂತ ಅಂದ್ಬಿಟ್ಟು ಹೋದರು. ಹೋದ ತಕ್ಷಣ ಕಾಲ್ ಮಾಡಿ ಅಂತಂದ್ಬಿಟ್ಟು ನಾರ್ಮಲ್ ಹುಷಾರಾಗಿ ಹೋಗಿ ಅಂತ ಹೇಳಿ ಕಳಿಸಿದ್ವಿ. ಆಮೇಲೆ ನಮ್ಮಮ್ಮ ನಮ್ಮತ್ತೆ ನಾವೆಲ್ಲ ಒಂದು ಕಡೆ ಹೋದ್ವಿ. ನೋಡಿ ಹೋದ್ ಇವರು ಕೂಡ ಹೋದರು, ನಮ್ಮಪ್ಪನೂ ಕೂಡ ನೋಡಿ ಗಾಡಿ ತೆಗಿತಿದ್ದಾರೆ. ಸೊ ನೋಡಿ ಹೋದ ಸರಿ ಬರ್ತಡೇ ನೆನಪಾಗ್ತಿದೆ ನನಗೆ. ಹೋದ ಸರಿ ನಮ್ಮ ಪಾಪು ಬರ್ತಡೇಲಿ ಇದೇ ಥರನೇ ನಾನು ನಮ್ಮಮ್ಮ ನಮ್ಮತ್ತೆ ಎಲ್ಲರನ್ನೂ ಕರ್ಕೊಂಡು ನಾನು ಮನೆಗೆ ಬಂದೆ. ಇಲ್ಲೂ ಇವಾಗಲೂ ಹಾಗೆ ಆಯಿತು ಅಂತ ಹೇಳ್ಬೋದು. ನೋಡಿ ಹೋದ ಸರಿನೇ ನಾವು ಕಾರ್ ತೊಗೊಂಡಿದ್ವಿ ನೋಡಿ, ಆಲ್ಮೋಸ್ಟ್ ಒಂದು ವರ್ಷ ಮೇಲೆ ಆಗೋಯ್ತು ನಾವು ಕಾರ್ ತೊಗೊಂಡು. ಹಂಗೆ ಅನ್ನಿಸ್ತಾನೆ ಇಲ್ಲ, ಈಗ ತಾನೇ ಪೂಜೆ ಮಾಡಿಸ್ದಂಗಿದೆ. ಸೊ ಅದಾದಮೇಲೆ ನಾನು ನಮ್ಮ ಮನೆಯವರು ಪಾಪು ಆಮೇಲೆ ನಮ್ಮಮ್ಮ ನಮ್ಮತ್ತೆ ಇಷ್ಟು ಜನನೂ ಮನೆಗೆ ಬಂದ್ವಿ. ಸೊ ನಮ್ಮ ಅತ್ತೆನೂ ನಮ್ಮಮ್ಮ ಪಾಪುನ ಮನೆಗೆ ಬಿಟ್ಬಿಟ್ಟು ಅವಳಿಗೊಂಚೂರು ಇಳಿ ತೆಗೀರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಅಂದರೆ ನಮ್ಮ ಮನೆಯವರು ಹೊರಗಡೆ ಕರ್ಕೊಂಡೋದ್ರು. ಬಾ ಒಂಚೂರು ಟೀ ಕೊಡಿಸ್ತೀನಿ ಅಂದ್ಬಿಟ್ಟು. ನಾನು ಸ್ವಲ್ಪ ಫಂಕ್ಷನ್ ಎಲ್ಲ ಇದ್ದಾಗ ಬೆಳಗ್ಗೆಯಿಂದನೂ ಫುಲ್ ಬ್ಯುಸಿ ಇದ್ದೆ, ಫುಲ್ಲು ರೆಸ್ಟ್ಲೆಸ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಒಂದು ರೌಂಡು ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು, ಅಂದರೆ ಸ್ವಲ್ಪ ಲಾಂಗ್ ಡ್ರೈವ್ ಥರ ಹೋಗಿದ್ದು ಬಂದ್ವಿ ನಾನು ನಮ್ಮ ಮನೆಯವರು. ಸೊ ಅಂದರೆ ಮಗುನ ಎಲ್ಲಾದರೂ ಈ ಥರ ನಮ್ಮ ಅತ್ತೆ ನಮ್ಮಮ್ಮ ಯಾರಾದರೂ ಇದ್ದಾಗ ಅಲ್ಲಿ ಬಿಟ್ಟಿದ್ರೆ ನಾವಿಬ್ಬರು ಆ ಥರ ಹೋಗಿದ್ದು ಬರ್ತೀವಿ. ಇಲ್ಲ ಅಂದರೆ ಮಗುನ ಕರ್ಕೊಂಡೆಲ್ಲ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ, ಎಷ್ಟು ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಓಡಾಡೋಕೆ ಹೋಗಲ್ಲ. ಸೊ ನಮ್ಮ ಅತ್ತೆ ನಮ್ಮಮ್ಮ ಇದ್ರಲ್ಲ ಫುಲ್ಲು ನಮ್ಮ ಮಗುಗೆ ಸೇಫ್ ಸೇಫಾಗಿ ಅವರಿಬ್ಬರನ್ನು ಅವರಿಬ್ಬರ ಹತ್ರ ಬಿಟ್ಬಿಟ್ಟು ಹಂಗೂ ಅವರು ನಮ್ಮ ಅಮ್ಮನೂ ನಮ್ಮ ಅತ್ತೆನೂ ಆಫ್ಟರ್ ಲಾಂಗ್ ಟೈಮ್ ಸೇರಿದ್ರಲ್ಲ, ಸೊ ಅದು ಇದು ಅವ್ರದ್ದು ಮಾತುಕತೆ ಇರುತ್ತಲ್ವ ಅಂತ ಅಂದ್ಬಿಟ್ಟು ನಾವು ಆರಾಮಾಗಿ ಹೊರಗಡೆ ಹೋಗಿದ್ದು ಬಂದ್ವಿ. ಸೊ ನನಗಂತೂ ಈ ಥರ ಇರೋಕ್ಕೆ ಇಷ್ಟ, ಯಾವಾಗಲೂ ಎಲ್ಲರೂ ಜೊತೆಗೆ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಇಂಟೆನ್ಷನ್ ಒಂಥರ ಇದ್ದರೆ ಎಲ್ಲರ ಇಂಟೆನ್ಷನ್ ಅದೇ ಥರ ಇರಬೇಕಲ್ಲ. ಸೊ ಒಬ್ಬೊಬ್ಬರು ಅವ್ರವ್ರ ಮನ್ಸುಗಳಲ್ಲಿ ಏನೇನಿರುತ್ತೋ ನನಗೆ ಗೊತ್ತಿಲ್ಲ. ಸೊ ನಾವು ನಾನು ಯಾವಾಗಲೂ ಇದೇ ಥರನೇ ಎಕ್ಸ್ಪೆಕ್ಟ್ ಮಾಡೋದು. ಯಾಕೆಂದರೆ ನಾವು ಎಷ್ಟೇ ನಾವು ಏಜ್ ಆಗ್ತಾಯಿದ್ರೂ ನಮ್ಮ ಅಮ್ಮ ನಮ್ಮ ಅತ್ತೆ ಅವ್ರ ಮುಂದೆಲ್ಲ ನಾವು ಇನ್ನೂ ಚಿಕ್ಕ ಮಕ್ಳ ಥರನೇ ಇರೋಕ್ಕೆ ನನಗೆ ಇಷ್ಟ. ಬಟ್ ಅವ್ರ ಮನ್ಸಲ್ಲಿ ಆ ಥರ ಇದ್ದರೆ ಒಳ್ಳೆಯದು ಅಲ್ವಾ, ಎಲ್ಲರ ಮನ್ಸಲ್ಲಿ ಹಂಗೆ ಇದ್ದರೆ. ಸೊ ಆ ಥರ ನಾವಿನ್ನೂ ನಾವಿನ್ನೂ ಚಿಕ್ಕವ್ರ ಥರ ನಮಗೆ ಫೀಲ್ ಆಗುತ್ತೆ ಯಾರಾದರೂ ಮನೇಲಿ ದೊಡ್ಡವರು ಅಂತ ಇದ್ದರೆ. ಸೊ ಆ ಥರ ಇರೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಒಂದು ಈ ಒಂದು ಏನಂತ ಹೇಳ್ತಾರೆ, ನಮ್ಮ ಮನಸ್ಥಿತಿ ಇರೋದೇ ಈ ಥರ. ನಮಗೆ ಈಗ ಸುಮ್ಮ ಸುಮ್ಮನೆ ರಿಯಾಕ್ಟ್ ಮಾಡೋಕ್ಕೋಗಲ್ಲ. ತುಂಬ ಎಮೋಷ್ನಲಿ ಸ್ಟ್ರೆಸ್ ಮಾಡಿದ್ರೆ, ಎಮೋಷ್ನಲಿ ಹರ್ಟ್ ಮಾಡಿದ್ರೆ, ನಾವು ನಂಬಿಕೆಯಿಂದ ಇರ್ತೀವಿ, ಆ ನಂಬಿಕೆಗೆ ನಮಗೆ ಧಕ್ಕೆ ಆದರೆ ಮಾತ್ರ ಮಾತಾಡೋದು, ಸ್ವಾಭಿಮಾನಕ್ಕೆ ಹರ್ಟ್ ಆದರೆ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ನಾವೇನಕ್ಕೆ ಮಾತಾಡೋಕೆ ಹೋಗೋಣ, ಏನೇ ಆಗಿರಲಿ. ಆ ಥರ ಏನಾದರೂ ಒಂದು ಬಾರ್ಡರ್ ಇರುತ್ತೆ, ಅದನ್ನು ಕ್ರಾಸ್ ಆಗಿಬಿಟ್ರೆ ಮಾತ್ರ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗೋದು. ಸೊ ಅದಾದಮೇಲೂ ಕೂಡ ನಾನು ಎಲ್ಲನೂ ಮರ್ತುಬಿಟ್ಟು ನಾನು ಚೆನ್ನಾಗೇ ಮಾತಾಡಿಸ್ತೀನಿ ಎಲ್ಲರೂ ಅಷ್ಟೇ, ಎಂಥ ಇವರಾದರೂ ಅಷ್ಟೇ. ನಮ್ಮ ತಾಯಿ ಆದರೂ ನಾನು ಹಂಗೇನೆ ಅಲ್ವಾ, ಇವತ್ತು ಏನಾದರೂ ಒಂದು ಮಾತಾಗುತ್ತೆ, ನಾಳೆ ನಾನೇ ಹೋಗಿ ಚೆನ್ನಾಗಿ ಮಾತಾಡ್ಸ್ತೀನಿ. ಸೊ ಆ ಥರ ನಾನು ಎಲ್ಲರನ್ನೂ ನಾನು ಅದೇ ಥರ ಅಂತಲೇ ಅಂದ್ಕೊಂಡಿರೋದು. ಬಟ್ ಅವ್ರವ್ರ ದೃಷ್ಟಿಲಿ ಏನು ಅಂತಂದರೆ, ಓ ಇವಳು ಇನ್ನೂ ಇದು ಮಾಡ್ತಾಯಿದ್ದಾಳೆ, ಇವಳು ಇನ್ನೂ ಇನ್ನೂ ಬಗ್ಗಿಸ್ಬೇಕು, ಅಥವಾ ಇವಳು ಅಡ್ವಾಂಟೇಜ್ ತಗೋತಾ ಇದ್ದಾಳೆ, ಇವಳ ಮೈಂಡ್ಸೆಟ್ಟಲ್ಲಿ ಏನೋ ಇದೆ, ಏನೋ ಓಡಿಸ್ತಾ ಇದ್ದಾಳೆ, ತಲೆ ಓದಿದ್ದಾಳೆ, ಇವಳೇನೋ ತಲೆ ಓಡಿಸ್ತಾಳೆ, ಆ ಥರನೂ ಎಲ್ಲ ಅಂತಾರೆ. ಓದಿದ ತಕ್ಷಣ ತಲೆ ಓಡಿಸ್ತೀವ ನಾವು? ಹಂಗಾರೆ ಓದಿರೋರು ಓದಬಾರ್ದು ಹಂಗಾರೆ ಯಾರುವೆ? ಓದಿರೋರೆಲ್ಲ ತಲೆ ಓಡಿಸೇನೆ ಬದುಕ್ತಾರೆ. ನಾವಂತೂ ಮನಸ್ಪೂರ್ವಕವಾಗೇ ಬದುಕ್ತಾ ಇರೋದು. ತಲೆ ಓಡಿಸಿದ್ರೆ ಇಷ್ಟೊತ್ತಿಗೆ ಏನೇನೋ ಆಗ್ಬಿಡೋದು. ಸೊ ನಾವು ಮನಸ್ಪೂರ್ವಕವಾಗಿ ನಮ್ಮವರು ತಮ್ಮವರು ಅನ್ನೋರ ಜೊತೆಗಿರಬೇಕು. ನಾವು ಎಷ್ಟೇ ದುಡಿದ್ರೂ ಏನೋ ಒಂದು ಯಾರು ನಮ್ಮವರು ಅಂತ ಇಲ್ಲದೇ ಇದ್ದರೆ ನಾವು ಏನೇ ದುಡಿದ್ರೂ ಏನು ಪ್ರಯೋಜನ ಅಲ್ವಾ? ಸೊ ಈ ಥರ ನಮ್ಮ ಮನಸ್ಥಿತಿ ನಮ್ಮದು. ಏನೇ ಆದರೂ ಏನೇ ಹರ್ಟ್ ಆದ್ರೂ ಅದು ಸ್ವಲ್ಪ ದಿನ ಆದ ತಕ್ಷಣ ಮರ್ತೇ ಬಿಡ್ತೀನಿ ನಾನು ಅದನ್ನು. ಮತ್ತೆ ನಾನು ಮಾತಾಡಿಸ್ತೀನಿ. ಎಂಥ ಒಂದು ಅವ್ರು ನಮ್ಮ ಮೇಲೆ ಎಷ್ಟೇ ಕೆಟ್ಟದ್ದು ಮ ಜಿದ್ದು ಇಟ್ಕೊಂಡಿದ್ರು ನಾನು ಮತ್ತೆ ಮಾತಾಡಿಸಿ ನಾನು ಚೆನ್ನಾಗೇ ಮಾತಾಡಿಸಿ ಯೋಗಕ್ಷೇಮ ವಿಚಾರಿಸ್ತೀನಿ. ಬಟ್ ಎಲ್ರ ಮನಸ್ಸಲ್ಲೂ ಆ ಥರ ಇರಲ್ವಲ್ಲ. ಸೊ ಏನು ಮಾಡೋಕ್ಕಲ್ಲ, ನಮ್ಮ ಕರ್ತವ್ಯಗಳನ್ನ ನಾವು ಮಾಡೇ ಮಾಡಬೇಕು. ಹೆಂಡ್ತಿಯಾಗೂ ಕರ್ತವ್ಯ ಮಾಡಬೇಕು, ಮಗು ಮ ತಾಯಿಯಾಗೂ ಮಾಡ್ತೀನಿ, ಮಗಳಾಗೂ ಮಾಡ್ತೀನಿ ಅಲ್ವಾ? ಅದೇ ಥರನೇ ಎಲ್ಲ ಕರ್ತವ್ಯಗಳನ್ನೂ ನಾನು ಮಾಡೇ ಮಾಡ್ತೀನಿ. ಅದು ಮಾತ್ರ ಬೇಡ ಅಂತ ಹೋದರೂ ನಾನಂತೂ ಬಿಡಲ್ಲ, ನನ್ನ ಕರ್ತವ್ಯ ಮಾಡೇ ತೀರ್ತೀನಿ. ಸೊ ಆ ಥರ ನನ್ನ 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 ಬುದ್ಧಿ ಇರೋದೇ ಹಾಗೆ, ಏನು ಮಾಡೋಕ್ಕಾಗಲ್ಲ. ನಾವು ಹುಟ್ಟಿರೋದೇ ಆ ಒಂದು ನಮ್ಮ ಜನ್ಮ, ಒಂದು ದೇವರು ಜನ್ಮರಾಶಿಲಿ ಇರೋರೇ ಶನಿಮಾತ್ಮ. ಶನಿಮಾತ್ಮ ಮೇನ್ ಇಂಟೆನ್ಷನ್ನೇ ನ್ಯಾಯ ಅಲ್ವಾ? ನ್ಯಾಯದಿಂದ ಇರೋದು. ನಾವು ಕೂಡ ನ್ಯಾಯದಿಂದ ಇರ್ತೀವಿ. ನಮ್ಮ ಮುಂದೆ ಅನ್ಯಾಯ ಆದರೆ ಸಹಿಸಲ್ಲ. ಏನು ಮಾಡೋದು ನನಗೆ ನಿಜ ಗೊತ್ತಾಗ್ತಿಲ್ಲ. ಎಷ್ಟೇ ತಾಳ್ಮೆಯಿಂದಿದ್ರೂ ನನ್ನ ಮುಂದೆ ಏನೋ ಸುಳ್ಳು ಅನ್ಯಾಯ ನಡೆದುಬಿಟ್ರೆ ಅಲ್ಲೇ ಮಾತಾಡೋಂಗೆ ಆಗ್ಬಿಡುತ್ತೆ ನನಗೆ. ಅದು ಏನು ಆ ಥರ ಅಂತ ಗೊತ್ತಿಲ್ಲ ಒಂದೊಂದು ಸರಿ. ಏನು ಮಾಡೋಕ್ಕಾಗಲ್ಲ, ಆದಷ್ಟು ಕಡಿಮೆ ಮಾಡ್ತಾಯಿದ್ದೀನಿ ಇನ್ಮೇಲೆ. ಏನೇ ಇದಾದ್ರೂ ಏನೇ ನಮ್ಮ ಮುಂದೆ ರಿಯಾಕ್ಟ್ ಮಾಡಿದ್ರು ನೋಡಿದ್ರು ನೋಡದೇ ಇರೋ ಥರ, ಕೇಳಿದ್ರು ಕೇಳಿರೋ ಥರ ಇರಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಏನಾಗುತ್ತೋ ಅಂತ ಅಂದ್ಬಿಟ್ಟು. ಆದರೂ ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ನಮ್ಮ ನಾವು ನಾವು ಬೆಳೆದಿರೋದು ಹಂಗೇನೆ ಅಲ್ವಾ? ನಾವು ಒಳ್ಳೇದು ಬಯಸ್ತೀವಿ ನಿಮಗೆ, ನೀವು ಹಂಗೆ ಇರಿ. ನಾವು ನಿಮ್ಗೆ ಒಳ್ಳೇದು ಮಾಡ್ತೀವಿ, ನೀವು ಅದೇ ಥರ ನೀವು ಮಾಡಿ ಅಂತ ಕೇಳಲ್ಲ, ನಮ್ಮ ಕೆಟ್ಟದ್ದು ಬಯಸ್ಬೇಡಿ ಅಷ್ಟು. ಆ ಥರ ನಾವಿರೋದು. ನಾವು ಏನು ನನ್ನ ಜೊತೆ ಚೆನ್ನಾಗಿದ್ಬಿಟ್ರೆ ನಾನು ಏನು ಬೇಕಾದರೂ ಮಾಡ್ಬಿಡ್ತೀನಿ, ಆ ಥರದವಳು ನಾನು. ಬಟ್ ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ ಎಲ್ರೂ. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್, ನಾನು ಹೇಳಷ್ಟು ಹೇಳಿದ್ದೀನಿ ನೋಡಿ. ನಾವು ಓದಿರೋದು ಅಂತಂದರೆ ದೇವರ ಒಂದು ಬುಕ್ಗಳನ್ನ, ಒಂದು ಆಧ್ಯಾತ್ಮ ಆ ಥರ ನಾವು ಓದಿ ಬಂದಿರೋದು. ನಮ್ಮ ಓದು ಜೊತೆಗೆ ಈ ಥರ ಒಂದು ಓದುಗಳನ್ನ ಓದಿದ್ದೀವಿ. ಸೊ ಅದರಿಂದನೇ ನಮ್ಗೇನು ಅನಿಸುತ್ತೆ ಅಂದರೆ, ನಾವೇನೇ ಮಾಡಿದ್ರೂ ನಮ್ಮವರು ತಮ್ಮವರು ಅಂತಿರಬೇಕು. ಈಗ ನನ್ನ ಗಂಡನೇ ಎತ್ಕೊಟ್ಟಿರೋರು, ಸೊ ಅವ್ರ ಕರ್ತವ್ಯನೂ ನಾನು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಈಗಲ್ಲ ಆಗ್ಲಿಂದನೂ ಇದೆ. ಅದಕ್ಕೆ ನನಗೆ ಯಾರೂ ಅವ್ರವ್ರ ಕರ್ತವ್ಯ ಎಷ್ಟೊಂದು ಜನ ನನಗೆ ಮಾಡಿಲ್ಲ, ಆದರೂ ನಾನು ನನ್ನ ಕರ್ತವ್ಯನ ನಾನು ಮಾಡೇ ಮಾಡಬೇಕು, ನಾನು ಮಾಡೇ ಮಾಡ್ತೀನಿ ಅಲ್ವಾ? ಸೊ ಎಷ್ಟೊಂದು ಹೆಣ್ಮಕ್ಳಿಗೇನು ಅವರು ಏನು ತುಂಬಾ ಒಂದು ಸೆನ್ಸಿಟಿವ್ ವಿಷಯಗಳಿರುತ್ತೆ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಏನು ಪ್ರೆಗ್ನೆಂಟ್ ಆಗಿರೋ ಟೈಮಲ್ಲಿ, ನೆಕ್ಸ್ಟು ಅವಳು ಮಗು ಆದಾಗ. ಸೊ ಅಂಥ ಟೈಮಲ್ಲೇ ನನಗೆ ಎಷ್ಟೊಂದು ಹರ್ಟ್ ಆಗ್ಬಿಟ್ಟಿದೆ. ಆದರೂ ಅದನ್ನೆಲ್ಲ ಮರೆತ್ಬಿಟ್ಟು ನಾನು ಚೆನ್ನಾಗಿರ್ತೀನಿ, ನನ್ನ ಕರ್ತವ್ಯ ಮಾಡ್ತೀನಿ, ನಾನು ಚೆನ್ನಾಗಿ ಆ ಥರ ನಾನು ನಡ್ಕೊಂಡು ಹೋಗ್ತಾಯಿದ್ರೆ ನಮಗೆ ಆ ಅದನ್ನು ಕೂಡ ಸಹಿಸ್ತಾ ಇಲ್ಲ, ಯಾಕೆ ಈ ಥರ ಅಂತ ನನಗೆ ನಿಜವಾಗ್ಲೂ ನನಗೆ ಅರ್ಥ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಎಲ್ಲರೂ ಇಂಟೆನ್ಷನು ಒಂದೇ ಥರ ಇರಬೇಕು, ಎಲ್ಲ ಒಂದು ಕುಟುಂಬದವ್ರಲ್ವ ನಾವೆಲ್ಲರೂ ಅಂತ ಹೇಳೋದು. ಇನ್ನೂ ನಾನು ಪ್ರತಿ ಸರಿ ನಾನು ಅದನ್ನೇ ಹೇಳೋದು, ಇನ್ನೂ ನಮ್ಮ ಅಪ್ಪ ಅಮ್ಮ ಅವರು ನಮ್ಮ ಕುಟುಂಬ ಅಲ್ಲ, ನಾವು ಒಂದು ಕುಟುಂಬದವರು. ನಾನು, ನನ್ನ ಗಂಡ, ನಮ್ಮ ಅತ್ತೆ, ನನ್ನ ಗಂಡ ಅವರ ಅಣ್ಣದಿರು ಅಂದರೆ ನಮ್ಮ ಭಾವದಿರು, ನಾವು ಒಂದು ಕುಟುಂಬದವರು, ನಮ್ಮ ಅಪ್ಪ ಅಮ್ಮ ಅಲ್ಲ ಅಂತ ನಾನೇ ಹೇಳ್ತೀನಿ. ಮಗಳಾಗಿ ನಾನೇ ಹೇಳ್ತೀನಿ. ನಮ್ಮ ಅಪ್ಪ ಅಮ್ಮ ಅವರು ಅವರು ಅವ್ರು ಬೇರೆ, ಅವರು ಒಂದು ಕುಟುಂಬ. ಮದುವೆ ಆದಮೇಲೆ ಇದು ನನ್ನ ಕುಟುಂಬ ಅಂತ ನಾನು ಅಷ್ಟು ನಾ ಇದು ಮಾಡ್ತೀನಿ. ಬಟ್ ಅದು ಯಾರಿಗೂ ಅರ್ಥ ಆಗ್ತಾಯಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಮೊದಲಿಂದ ಅವರೆಲ್ಲ ಇರೋದೇ ಹಂಗೇನೋ ಇಲ್ವೋ ಗೊತ್ತಿಲ್ಲ. ಮಧ್ಯದಲ್ಲಿ ನಾನೊಬ್ಳು ಬಂದು ಹಿಂಗೆ ಸಿಗಾಕ ಹಿಂಗೆ ಬಂದ್ಬಿಟ್ಟು ನಾನಿವಾಗ ನ್ಯಾಯ ನೀತಿ ಧರ್ಮ ಅಂತ ಅಂದ್ಕೊಂಡು ಕರ್ತವ್ಯ ಕರ್ತವ್ಯ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬಂಧು ಬಳಗ ಬಂಧು ಬಳಗ ಅಂದ್ಕೊಂಡು ಒಲವೇ ಜೀವನ ಸಾಕ್ಷಾತ್ಕಾರದಲ್ಲಿ ಅದೇ ರಾಜ್ಕುಮಾರ್ ಯಾವ ರೀತಿ ಒಲವು ಒಲವು ಅಂತ ಇದು ಮಾಡ್ತಾರೋ ಆ ಥರ ನಾನು ಆಡ್ತಾಯಿದ್ದೀನಿ. ಏನು ಮಾಡೋದು? ಸಾಕ್ಷಾತ್ಕಾರ ಸಾಕ್ಷಾತ್ಕಾರ ಮೂವಿ ನೋಡಿದವ್ರಿಗೆ ಗೊತ್ತಿರುತ್ತೆ ಅಲ್ಲಿ ರಾಜ್ಕುಮಾರ್ ಅವರ ಮನಸ್ಥಿತಿ ಹೆಂಗೋ ನಂದು ಸೇಮ್ ಹಂಗೇನೆ. ಅಂದರೆ ನಾನು ರಿಯಾಕ್ಟ್ ಮಾಡಿಬಿಡ್ತೀನಿ, ಅಲ್ಲಿ ರಾಜ್ಕುಮಾರ್ ಅವರು ಸ್ವಲ್ಪ ತಾಳ್ಮೆಯಿಂದನೇ ಇರ್ತಾರೆ ಅಂತ ಹೇಳ್ಬೋದು. ಇಷ್ಟೇ ಡಿಫ್ರೆನ್ಸು, ಇನ್ನೇನಿಲ್ಲ. ಒಟ್ನಲ್ಲಿ ಕೆಟ್ಟದ್ದು ಮಾಡಿದವ್ರಿಗೂ ನಾವು ಒಳ್ಳೇದು ಮಾಡೋ ಅಂಥ ಮನಸ್ಥಿತಿಗಳು ನಮ್ಮದು ಅಂತ ಹೇಳ್ಬೋದು. ನಿಜವಾಗ್ಲೂ ನಾವೆಲ್ಲರೂ ಹೆಂಗೆ ನಾವು ನಾವು ಓದಿರೋದು ಹಂಗೇನೆ. ನಾನು ಏನೇ ಒಂದು ಓದಿದ್ರು ಅದು ನಮ್ಮ ಫ್ಯಾಮಿಲಿಗೆ ಅಡಾಪ್ಟ್ ಮಾಡ್ತೀನಿ. ಇವಾಗ ಮ ಹೆನ್ರಿ ಫೈವ್ ಫೋರ್ಟೀನ್ ಪ್ರಿನ್ಸಿಪಲ್ಸಲ್ಲಿ ಯೂನಿಟಿ ಆಫ್ ಡೈರೆಕ್ಷನ್ ಅಂತ ಬರುತ್ತೆ. ಅಂದರೆ ಎಲ್ಲ ಡೈರೆಕ್ಷನ್ನು ಒಂದೇ ಥರ ಇರಬೇಕು ಅನ್ನೋ ಥರ, ಅದು ಆಫೀಸಲ್ಲಿ, ಆರ್ಗನೈಸೇಷನಲ್ಲಿ. ಅದೇ ಥರ ಮನೇಲೂ ಕೂಡ ಎಲ್ಲರೂ ಒಂದು ಡೈರೆಕ್ಷನ್ನು ಒಂದೇ ಒಂದೇ ರೀತಿ ಇರಬೇಕು, ಒಂದೇ ಗೋಲ್ ಇರಬೇಕು, ನಾವೆಲ್ಲರೂ ಚೆನ್ನಾಗಿರಬೇಕು, ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು. ನಾವು ಸಾಧನೆ ಮಾಡ್ತೀವಪ್ಪ, ನೀವು ಬೆಂಗಾಲ ಚೆನ್ನಾಗಿರಿ, ನಮ್ಮ ಜೊತೆ ಖುಷಿ ಖುಷಿಯಾಗಿರಿ ಅಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡೋದು. ಇನ್ನೇನು ನಾನು ಕೇಳಲ್ಲ, ಇನ್ನೇನೂ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಮ್ಯಾನೇಜ್ಮೆಂಟ್ ಬೈ ಆಬ್ಜೆಕ್ಟಿವ್ ಅಂತಲೂ ಹೇಳ್ತೀವಲ್ವ, ಎಲ್ಲರ ಉದ್ದೇಶ ಕೂಡ ಒಂದೇ ಇರಬೇಕು. ಆರ್ಗನೈಸೇಷನ್ನ ಒಬ್ಬ ಮ್ಯಾನೇಜರ್ ಉದ್ದೇಶ ಏನಿರುತ್ತೋ ಅಲ್ಲಿ ಎಂಪ್ಲಾಯಿ ಉದ್ದೇಶನೂ ಅದೇ ಇರಬೇಕು. ಸೊ ಅದೇ ಥರನೇ ಇಲ್ಲಿ ಮನೇಲಿರುವಂಥ each and every person intention ಒಂದೇ ಥರ ಇದ್ರೇ ಆ ಒಂದು ಫ್ಯಾಮಿಲಿ ಚೆನ್ನಾಗಿರೋಕ್ಕೆ ಸಾಧ್ಯ. ಇಲ್ಲಾಂದರೆ ಎತ್ತು ಏರಿಗಿಳಿತು ಕೋಣ ನೀರುಗಿಳಿತು ಅಂತಂತಾರಲ್ಲ, ಆ ಥರ ಆಗಬಾರ್ದು ಅಲ್ವಾ. ಎಲ್ಲರೂ ಉದ್ದೇಶನೂ ಒಂದೇ ಥರ ಇರಬೇಕು. ನಾವೊಂದು ಫ್ಯಾಮಿಲಿ ಅಂತ ಯಾವಾಗ ಅದು ಸಕ್ಸಸ್ ಆಗೋದು, ಅದು ಯಾವಾಗ ಪರಿಪೂರ್ಣ ಅಂತ ಇನ್ನೇನಕ್ಕೆ ಇವಾಗ ನಾವು ಹುಟ್ಟಿದ್ದೀವಿ, ನೆಕ್ಸ್ಟ್ ಬೇರೆ ಜನ್ಮದಲ್ಲಿ ಹುಟ್ತೀವಿ. ಈ ಜನ್ಮದಲ್ಲಿ ಸಾರ್ಥಕತೆ ಆಗೋದೇ ನಾವು ಈಗಿರೋವಂಥ ನಮ್ಮ ಫ್ಯಾಮಿಲಿ ಜೊತೆಗೆ ಚೆನ್ನಾಗಿ ನಮ್ಮ ನಮ್ಮ ಕರ್ತವ್ಯಗಳನ್ನ ಮಾಡಬೇಕು. ಅದೇ ನಾನು ನಂಬಿರೋದು. ಅದಕ್ಕೇ ನಾನು ಹೆಂಡತಿಯಾಗಿ, ಮಗಳಾಗಿ, ತಾಯಿಯಾಗಿ, ಸೊಸೆಯಾಗಿ ನನ್ನ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ. ಯಾರು ಬೇಡ ಅಂದರೂ, ಮಾರು ದೂರ ಓಡಿದ್ರು, ದೇಶಾಂತರ ಹೋದ್ರು, ನಾನಂತೂ ನನ್ನ ಕರ್ತವ್ಯ ನಿಲ್ಲಿಸಲ್ಲ, ನಾನು ಮಾಡೇ ಮಾಡ್ತೀನಿ. ಆ ಥರ ಒಂದು ಕ್ಯಾರೆಕ್ಟರ್ ನಂದು, ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಇನ್ನು ಮಾತಾಡ್ತಾ ಇದ್ರಂತೂ ಇದು ಮುಗಿಯೋದ ಕತೆ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗ್ ಮೀಟ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡಿ. Bye, take care.